Okay, your ride is finish.
Oh bye bye
हाँ, okay, bye bye.
bye bye, thank you, thank you.
Bye. Welcome, welcome.
Bye Vicky ji, bye bye.
Thank you, thank you. Okay.
ನನ್ನ ಹೆಸರು ಗೋಪಿ, ನಾನು ಬೆಂಗಳೂರಿನಲ್ಲಿ ವಕೀಲನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದೇನೆ. ಈ ಕಾಳಿ ನದಿ ಮತ್ತು ಪಾರ್ವತಿ ನದಿಯಲ್ಲಿ ರಿವರ್ ರಾಫ್ಟಿಂಗ್ ಈ ದಿನ ನಾವೆಲ್ಲರೂ ಸ್ನೇಹಿತರೊಟ್ಟಿಗೆ ಸೇರಿ ರಿವರ್ ರಾಫ್ಟಿಂಗ್ ಮಾಡ್ತಿದ್ವಿ.
B S B S.
ಬಹಳ ಅದ್ಭುತವಾಗಿದೆ ಸ್ನೇಹಿತರೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರ್ಕೊಬಂದು ಒಂದು ಸರಿ ಆದ್ರೂ ಈ ತರ ರಿವರ್ ರಾಫ್ಟಿಂಗ್ ಮಾಡಿ. ನಮ್ಮ ಗೈಡ್ ಇವರು ವಿಕ್ಕಿ ಬಾಯ್ ಅಂತ ಬಹಳ ಅದ್ಭುತವಾಗಿ ಗೈಡ್ ಮಾಡ್ತಿದ್ದಾರೆ. ಜೈ ವಿಕ್ಕಿ ಬಾಯ್.
ಹಾಯ್ ಹಲೋ ನಮಸ್ಕಾರ. ಇಡೀ ಪ್ರಪಂಚದ ಎಲ್ಲ ಮಹಾಜನತೆಗೆ ನನ್ನ ಪ್ರಣಾಮಗಳು. ನನ್ನ ಹೆಸರು papegowda ಅಂತ, ಬೆಂಗಳೂರಲ್ಲಿ ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಪ್ರಪಂಚದ ಅದ್ಭುತಗಳಲ್ಲಿ ಒಂದು. ಇದು ಬಿಯಾಸ್ ಮತ್ತು ಪಾರ್ವತಿ ನದಿಗಳ ಸಂಗಮವಾಗಿರುವಂತಹ ಒಂದು ಅತ್ಯಂತ ಅದ್ಭುತವಾದ ನದಿ.
ಪಾರ್ವತಿ
ಸುಮಾರು ಇದು ನಾವು
Rapid आ जाएगा.
ಕುಮಾರ್ ಎಲ್ ಜಿ ಅಂತ, ನಾನು ಬೆಂಗಳೂರಲ್ಲಿ ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ಬಹಳ ಅದ್ಭುತವಾಗಿದೆ. ಈ ಸಂಗಮದಲ್ಲಿ ನಾವು ಜರ್ನಿ ಮಾಡ್ತಾ ಇರೋದು ನಮಗೆ ಬಹಳ ಅದ್ಭುತ ಅನಿಸ್ತಾ ಇದೆ. ಆ ಸುತ್ತಮುತ್ತ ಬೆಟ್ಟಗಳ ಮಧ್ಯೆ.
Okay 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 fast fast.
ಓಕೆ, ತುಂಬಾ ಧನ್ಯವಾದಗಳು.
ನನ್ನ ಹೆಸರು ಕೇಶವ, ಫುಲ್ ಎಂಜಾಯ್ ಮಾಡ್ತಾ ಇದೀನಿ. ಆಸಾಮ್ ಆಗಿದೆ, ಸೂಪರ್ ಆಗಿದೆ.
ನನ್ನ ಹೆಸರು ಪೂಜಿತ್ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಸೂಪರ್ ಎಕ್ಸ್ಪೀರಿಯನ್ಸ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
Okay, front. Go get down. Only front, only front side. Only front. Okay, okay, come back, come back.
ಕುಮಾರಣ್ಣ, ತಲೆ ಫುಲ್ ಹಿಂಗ್ ಕುಗ್ಸಿ ಕೆಳಗಡೆಗೆ ನೀರು ಅವಾಗ ಹೊಡೆಯಲ್ಲ, ಹಿಂಗ್ ಇಟ್ಕೊಂಡಿದ್ದೀವಿ ಕರೆಕ್ಟಾಗಿ ಬಂದು ಹೊಡಿತವೆ. ಏನಾಯ್ತು?
ಅದು ಅಲ್ಲಿದ್ದಲ್ಲೂ ಬತ್ತೈತೆ.
ಇಳೀರಿ, ಕಾಲು ಹಿಡ್ಕೊ, ಇಳೀರಿ.
Rapid to rapid video बनेगा आपका, फ्लैट में फोटोज। ओके।
ಕಾಪಾಡಮ್ಮ ವಿಡಿಯೋ ಹಾಯಾಗ. ಓಹೋ
ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ
ಕಾಪಾಡಮ್ಮ
Ten घर बनाएगा। Okay, hold the rope, hold the rope, rope hold करो। संगम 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 संगम।
Super speed.
वो लिखा है देखो वहां पर, राजीव घा, गांधी घाट पार्वती ब्यास, ब्यास पार्वती संगम भुंतर।
ఏమంట?
संगम संगम, Parvati river, Beas river,
ಈ ಕಡೆಯಿಂದ ಪಾರ್ವತಿ ನದಿ ಬರುತ್ತೆ, ಈ
Sangam.
संगम।
ಕಡೆಯಿಂದ ಬಿಯಾಸ್ ನದಿ ಬರುತ್ತೆ. ಎರಡು ಜಾಯ್ನ್ ಆಗ್ತಾ ಇದೆ ಇವಾಗ, ಎರಡು ಒಂದಾಗಿ ಮುಂದೆ ಸರಿತಾ ಇದೆ.
ನೋಡಿ ಸ್ನೇಹಿತರೆ, ಇದು ಬಿಯಾಸ್ ನದಿ, ಇದು ಪಾರ್ವತಿ ನದಿ, ಎರಡೂ ಸೇರಿ ಒಟ್ಟಿಗೆ ಇಲ್ಲಿ ಸಂಗಮ.
ಎಸ್, ಸಂಗಮ
ब्यास नदी, पार्वती नदी।
Parvati. Okay sir, okay
Parvati ನದಿ. ಇಲ್ಲಿ ಪಕ್ಕದಲ್ಲಿ ಗಾಂಧಿ ಘಾಟ್ ಇದೆ.
ಓಕೆ.
ಎರಡು ನದಿಗಳು ಇಲ್ಲಿ ಸೇರುತ್ತವೆ, ಸಂಗಮ ಅಂತ ಕರೀತಾರೆ.
ಅತಿ ಹೆಚ್ಚು ಮಳೆ ಯಾವಾಗ ಬರುತ್ತೆ?
ಇಂಡಿಯಾದ ಕೇಳಿ.
ಅತಿ ಹೆಚ್ಚು ಮಳೆ ಜುಲೈನಲ್ಲಿ ಬರುತ್ತದೆ.
ನಿಮಿಷ ಪೂರ ಆಡುಗ ಪಾಪ ಏನಾಡ್ತಾನೆ ಭಯ ಬಹುತ್.
ಭಯ rain when when it's comes heavy rain
बारिश कब आ रहा है सर ज्यादा?
बहुत बारिश कितना मंथ, क्या मंथ
आ,
क्या महीना?
के?
दो महीने बंद रहता है, पंद्रह जुलाई टू पंद्रह सितंबर क्लोज।
ओ बारिश टाइम जून जुलाई
बारिश टाइम
जून जुलाई, पंद्रह जुलाई टू पंद्रह सितंबर क्लोज।
बहुत बड़ा बारिश आएगा।
September, July.
Thirty आएगा।
मैं इधर से Best season
May May
ಬಂತು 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 ಬಂತು, ಇಟ್ಕೊಳ್ಳಿ
May oh ನಾವು
May this is May June
ಇಟ್ಕೊಳ್ಳಿ ಇಟ್ಕೊಳ್ಳಿ. ಓ
ಇದು season time
May June.
एक बार जोर जो जोर से बोलो, ऐसा।
ಜೋರ್ ಸೆ ಬೋಲೋ. ಓಹೋ, ಹರ್ ಹರ್ ಮಹಾದೇವ್.
ಶಂಭೋ ಶಂಕರ.
ಓ ಜೋರ್ ಸೆ ಬೋಲೋ ಐಸಾ, ಓಹೋ ಬೋಲೋ I.
Okay, all of you again get down.
Oh, get down! Okay, oh!
Come back, come back.
ಭಯ ಭಯ
ಕೋಲ್ಡ್
ಕೈ ಹಂಗೆ ದವ
ಇದೀವಿ. ಅದನ್ನ ಪ್ರ- ಆ,
ಅತ್ಯದ್ಭುತವಾದ ಸ್ಥಳ ಇದು.
So beautiful.
ಪ್ರತಿಯೊಬ್ರು ಕೂಡ ನಮ್ಮ ಭಾರತೀಯವರು ಪ್ರತಿಯೊಬ್ರು ವರ್ಲ್ಡ್ ಇಂದ ಬಂದು ನೋಡುವಂತ ಜಾಗ ಇದು.
ಎಲ್ಲಾರು ಬರ್ಬೇಕು ಇಲ್ಲಿ.
ಅದ್ಭುತವಾದಂತ ಜಾಗವಾಗಿದೆ, ಬಹಳ ಎಂಜಾಯ್ ಮಾಡುವಂತ ಜಾಗವಾಗಿದೆ.
ಕುಮಾರ್
ಇಟ್ಕೊಳ್ಳಿ, ಹಗ್ಗ ಇಟ್ಕೊಳ್ಳಿ.
ಪ್ರತಿಯೊಬ್ಬರು ಅವರ ಜೀವಿತಾವಧಿಯಲ್ಲಿ ಒಂದಲ್ಲ ಒಂದು ದಿನ ಬಂದು ಈ ಜಾಗನ ನೋಡಿ ಅವ್ರ ಕಣ್ಣಲ್ಲಿ ಸೌದಿ ಆ ಈ ಪ್ರಕೃತಿಯ ಸೌಂದರ್ಯದಲ್ಲಿ ಹಲವಾರು ಆರೋಗ್ಯನ ಉಳಿಸ್ಕೊಂಡು ಹೋಗೋದಕ್ಕೆ ಅವಕಾಶಗಳಿದೆ. ತಪ್ಪದೆ ಎಲ್ಲರೂ ಈ ಅವಕಾಶಗಳನ್ನ ಉಪಯೋಗಿಸ್ಕೊಳ್ಳಿ. ಒಂದಲ್ಲ ಒಂದು ದಿನ ತನ್ನ ಜೀವಿತಾವಧಿಯಲ್ಲಿ ಈ ಜಾಗಕ್ಕೆ ಬಂದು ಹೋಗ್ಬೇಕು ಅಂತ ಸ್ಥಳವಾಗಿದೆ. ಎಲ್ಲರೂ ಬನ್ನಿ, ನಾವು ಎಂಜಾಯ್ ಮಾಡ್ತಾ ಇದೀವಿ, ನೀವು ಎಂಜಾಯ್ ಮಾಡಿ.
आपका नाम सर, आपका नाम?
Vicky
Vicky.
Vicky, okay.
ಭಯ ಅವ್ರೇ ಸ್ನೇಹಿತರೆ,
ಬೋಲೋ, ನಾನ್ ಮಾತಾಡ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
Jai.
ಜೈ!
ಬಂಧುಗಳೇ, ಇದು ಬಿಯಾಸ್ ಮತ್ತು ಪಾರ್ವತಿ ನದಿಯ ಸಂಗಮದ ನದಿ. ವಿಶ್ವದಲ್ಲಿ ಅತ್ಯಂತ ಉದ್ದವಾಗಿ ಹರಿಯುವಂತ ಏಕೈಕ ನದಿಗಳಲ್ಲಿ ಇದು ಒಂದು ಕೂಡ.
ವಾಗುರು ಸಂಪನ್ನ ಮಾಡೋದಿದ್ದೇ ಇರುತ್ತೆ, ಎಂಜಾಯ್.
ದಯವಿಟ್ಟು ನೀವೆಲ್ಲರೂ ಭಾಗವಹಿಸಿ ಈ ನದಿಯಲ್ಲಿ ತಾವು ಕೂಡ ರಾಫ್ಟಿಂಗ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಭಾಲೋ ಭಾರತ್ ಮಾತಾಕ್ಕೆ,
ಬನ್ನಿ ಬ್ರೋ, ಬನ್ನಿ ಬ್ರೋ.
ಜೈ
ವಿಕ್ಕಿಗೆ, ಗೋಪಿಗೆ, ಕುಮಾರ್ಗೆ, ಎಲ್ರಿಗೆ ಓಕೆ, ಜೈ ಜೈ.
ಜೈ.
ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ಹಲವಾರು ಬಾರಿ ಕಾಳಿ ನದಿ ರಿವರ್ ಅಲ್ಲಿ ಎರಡು ಸರಿ ರಿವರ್ ರಾಫ್ಟಿಂಗ್ ಮಾಡಿದ್ದೇನೆ. ಈ ಈ ಒಂದು ಬಿಯಾಸ್ ನದಿ ಮತ್ತೆ ಪಾರ್ವತಿ ನದಿ ಎರಡೂ ಸೇರಿ ಸಂಗಮದಿಂದ ನಾವು ರಿವರ್ ರಾಫ್ಟಿಂಗ್ ಮಾಡುತ್ತಿದ್ದೇವೆ. ಬಹಳ ಅದ್ಭುತವಾಗಿದೆ ಇದು. ಬನ್ನಿ ನೀವು ಸ್ನೇಹಿತರೆ, ಎಲ್ಲರೂ ಬಂದು ಒಂದ್ಸತಿ ರಿವರ್ ರಾಫ್ಟಿಂಗ್ ಮಾಡಿ, ಬಹಳ ಅದ್ಭುತವಾಗಿದೆ. ನಮ್ಗೆ ಗೈಡ್ ವಿಕ್ಕಿ ಬಾಯ್ ಅಂತಿದ್ದಾರೆ, ಬಹಳ ನೀಟಾಗಿ ಗೈಡ್ ಮಾಡ್ತಿದ್ದಾರೆ.
ತುಂಬಾ ಸ್ಮಾರ್ಟ್ ಆಗಿದೆ.
ಒಂದ್ಸತಿ ವಿಕ್ಕಿ ಬಾಯ್ಗೆ ಒಂದ್ಸತಿ ಜೈ ಅನ್ಬಿಡ್ರಿ.
ಜೈ
ಜೈ ವಿಕ್ಕಿ ಬಾಯ್.
ಜೈ ವಿಕ್ಕಿ
ಕುಮಾರ್. ನಮ್ಮ ಪ್ರಯಾಣ ಇಪ್ಪತ್ತೈದು ಕಿಲೋಮೀಟರ್ ರಾಫ್ಟಿಂಗ್ ಮಾಡಿಸ್ತಾ ಇದ್ದಾರೆ.
ಜೈ ಗೋವಿಂದ.
ಹದ್ನಾಲ್ಕು.
ಹದಿನೈದರಿಂದ ಇಪ್ಪತ್ತೈದು ಕಿಲೋಮೀಟರ್ ರಾಫ್ಟಿಂಗ್. ಓಹೋ,
ಅಲ್ಲ ಇಲ್ಲ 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 ಇಲ್ಲ.
ಬಾ ಗುರು, ರಾಫ್ಟಿಂಗ್ ಮಾಡು.
Fourteen to twenty five.
ಸಂಪಾದನೆ ಮಾಡೋದಿದ್ದೇ ಇರುತ್ತೆ, ಎಂಜಾಯ್ ಮಾಡೋಣ ಬಾಗ್ಲ.
ಬಂದ್ರಲೇ ಆಚೆ ಬಂದ್ರು.
ಬಾಗೋರೋ ಬನ್ನಿ ಗುರು, ನೋಡೋರು ನೇಚರ್ ನೋಡೋರು ನದಿ ತಪ್ಪದೆ ನೋಡಿದ್ರು ಹೆಂಗ್ ಮಾಡ್ತಾ ಬರ್ತಾ ನೋಡೋರು
ಬನ್ನಿ ಬಾಗುರು, ಸಂಪಾದನೆ ದಿನಾ ಮಾಡ್ತಿರ್ತೀವಿ.
ಬಾಗುರು ಬಾಗುರು ದೊಡ್ಡಗುರು ನೋಡುಗುರು. ಹೋ ಹೋ
ಲೈಫಲ್ಲಿ ಎಂಜಾಯ್ ಇಲ್ಲ ಅಂದ್ರೆ ಜೀವನದ
ದೂರಾಡಿ ಆರಾಡಿ ಆರಾಡಿ ಓಹೋ, ಓ ಮೈ ಗಾಡ್, ಓ ಓ ಓ
ಬಹಳ ರಮಣೀಯ
ನಮ್ ಗ್ಯಾಂಗಲ್ಲಿರೋ ಕುಮಾರಣ್ಣ ತುಂಬಾ ಅದ್ಭುತ ಸ್ವಿಮ್ಮರ್ ಅಂತ. ಇವಾಗ ಅವ್ರ ಕೆಳಗಡೆ ಬಿಡಿಸ್ತಾರಂತ ನೋಡಿ.
ಅಯ್ಯಪ್ಪ.
ಲಾ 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 ಲಾ.
ಗಾಡಿ ಸಿಗ್ತಾ
ಓ
ರಾಯ್ ಪಟ್ಟಣ
ಹೇ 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 ಹೇ.
ಏ ಇದು ಈಜು ಹೊಡಿಯಕ್ಕಾಗಲ್ಲ, ಯಾಕೆ ಹೇಳು?
ಎಲ್ಲ ಬ್ಲಾಕಲ್ಲಿ ಬೀಳ್ತಿತ್ತು
ಏ ಎಂತ ಈಜು ಊರಲ್ಲಿ ಹೊಡಿಯಕ್ಕಾಗ್ತದೆ ಬಿಡಪ್ಪ.
ಯೂಟ್ಯೂಬ್ ಕ್ಯೂರಿಯಾಗಿದೆ ಉದ್ದ ಇದು.
ಯಾಕೆ ಈಜು ಹೊಡಿಯಕ್ಕಾಗಲ್ಲ?
ನಮ್ಮ ನಾವು ಎಲ್ಲ ನೀರು ನಮಗೆ ಫಸ್ಟ್ ಹೊಡಿತಾ ಇದೆ.
ನಾವು ಸುಮ್ಮನೆ ಅದು ಆಟ ಹಿಡ್ಕೋಬೇಕಾಯ್ತು ಅಷ್ಟೇ, ಈಜು ಹೊಡಿತೀವಿ ಅಂತ ನಮ್ಮನ್ನೆಲ್ಲ
ವಿಡಿಯೋ ಆಗ್ತಾ ಇದೆ.
ಆಗ್ಲಿ ಬಿಡಿ.
Hello brother, hi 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 hi, bye bye.
ಅಲ್ಲ, ಅದೆಲ್ಲ ಜಾಗದಲ್ಲಿ ಯಾವ ತರ ಮನುಷ್ಯ ಈಜು ಬಂದು ಈಜಾಡಕ್ಕಾಗಲ್ಲ. ಆಗಲ್ಲ, ಕಷ್ಟ ಇದೆ.
ಕೈ ಎಲ್ಲ ಅಬ್ಬಾ, ನಿಧಾನವಾಗಿ ಚಲಿಸಿದೆ ನೋಡಿ, ಸುಂದರವಾದ ಪ್ರಕೃತಿಯಲ್ಲಿ ನಮ್ಮ ಪಯಣ.
ಪ್ರಕೃತಿ ಎಲ್ಲ ನೋಡಿ ಎಷ್ಟು ಸುಂದರವಾಗಿದೆ. Wow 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 wow, this is beauty of nature.
Sir ಹಿಮ ಹಿಮ ಜೂಮ್ ಕರ್ನ ಸರ್, ಹಿಮ ಓ ಹಿಮ.
ಇನ್ನೊಂದು ಅತ್ಯದ್ಭುತವಾಗಿ ನಾವು ಯೋಚನೆ ಮಾಡೋದಾದ್ರೆ, ಇಲ್ಲಿ ಹುಟ್ಟಿ ಬೆಳೆದಿರೋರು ಪುಣ್ಯ ಮಾಡಿದ್ರು.
Himachal
ಈ ಪ್ರಕೃತಿನ ಸವಿದು ಹಲವಾರು ರೀತಿ ಅವ್ರ ಆರೋಗ್ಯಗಳನ್ನ ಉಳಿಸ್ಕೊಂಡು ಈ ರೀತಿ ಹಲವಾರು ಬರುವಂತಹ ಪ್ರವಾಸಿಗರಿಗೆ ಆ ಈ ಸ್ಥಳದ ಆ ಮಹಿಮೆಗಳನ್ನ ತೋರಿಸ್ತಾ ಅವರು ಅವ್ರ ಜೊತೆ ಎಂಜಾಯ್ ಮಾಡ್ತಾ ಈ ಸುದಿನ ಅವ್ರಿಗೆ ಬಂದಿರೋದು ಬಹಳ ಅದ್ಭುತವಾದಂತ ಸುದಿನ.
ಪ್ರಕೃತಿ ಮನೋರಂಜನೆ.
ಭಗವಂತ ಎಲ್ಲೋ ಒಂದ್ ಕಡೆ ಈ ಜಾಗದಲ್ಲಿ ಹುಟ್ಟಿದ್ದಾರೆ ಅವರೆಲ್ಲ ಅಂದ್ರೆ ಪುಣ್ಯವಂತರು ಅಂತ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀವಿ.
Okay, hold the rope.
Hold Karna, Hold Karna ಬಂದ್.
Hold, hold rope. Get down, don't get down, hold the rope.
Hold hold
ಹಿಡ್ಕೊಳ್ಳಿ.
ಏ ಗಟ್ಟಿಗೆ ಪಡ್ಕಣ ಕೊಡ್ರೆ, ಗಟ್ಟಿಯಾಗಿ ಇಟ್ಕೊಳ್ಳಿ.
ಅವ್ರ ಕೊನೆ ಈಸಿಯಾಗೈತೆ ಅಂತ ನೋಡ್ತಾರೆ.
Oh my God. ಅವಸರವಾಗಿ ಹರಿಯುವಂತ ನದಿಯಲ್ಲಿ, ಎರಡು ನದಿಗಳ ಸಂಗಮದ ಕ್ರಮವಾಗಿ ಹರಿಯುವಂತ ಈ ನದಿಯಲ್ಲಿ ನಮ್ಮ ರಾಫ್ಟಿಂಗ್ ಪ್ರಯಾಣ ಆಗ್ತಾ ಇದೆ. ಯಾವ ತರ ಹೋಗ್ಬೇಕು? ಹಗ್ಗಗಳನ್ನ ಇಟ್ಕೋಬೇಕು, ಇಟ್ಕೊಂಡಿಲ್ಲ ಅಂದ್ರೆ ದಬಾಕೋತೀವಿ. ಆದ್ರೆ ಹಗ್ಗ ಹಿಡ್ಕೊಳಕ್ ಹೋದ್ರೆ ಹಿಮಚಾಲಿತವಾದಂತ ನೀರು ತುಂಬಾ ಕೋಲ್ಡ್ ಆಗಿದೆ. ನೀರು ನಿಂತ್ಕೊಂಡ್ರೆ ಆಗ್ತಾ ಇದೆ, ಅಷ್ಟೊಂದು ಕೋಲ್ಡ್ ಇದೆ.
ನಾನು ಇದನ್ನ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದಾಗ ನನಗೆ ಅನಿಸ್ತಿದ್ದು ಏನು ಅಂತ ಅಂದ್ರೆ, ಹೆಣ್ಮಕ್ಳು ಇದರಲ್ಲಿ ಭಾಗವಹಿಸೋದು ಅಂತ ಅನ್ಕೊಂಡಿದ್ದೆ. ಬಟ್ ಈಗ ನನಗೆ ಸ್ವಂತವಾದ ಅನುಭವ ಆದ್ಮೇಲೆ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಇಂಥದ್ರಲ್ಲಿ ಭಾಗವಹಿಸ್ಬೋದು ಅಂತ ಅನಿಸ್ತಾ ಇದೆ. ಒಳ್ಳೆ ಅದ್ಭುತವಾಗಿದೆ.
ಧೈರ್ಯ ಹೋಗ್ತಾರೋ
ಆ ಪ್ರತಿಯೊಬ್ರು ಇಲ್ಲಿಗೆ ಬಂದವರು ಯಾರು ಕಾರಣ ಇದನ್ನ ಮಿಸ್ ಮಾಡ್ಕೋಬಾರ್ದು.
ಮಾಡ್ಕೋಬೇಡಿ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಗ್ತಾ ಇದೆ.
ಒಂದ್ ಪೈನಾಪಲ್.
ಮೇಲೆ ವಿಮಾನ ಆಡ್ತಾ ಇದೆ, ಕೆಳಗಡೆ ರಾಫ್ಟಿಂಗ್ ಆಗ್ತಾ ಇದೆ.
ಸರ್, ಕಿತ್ನಾ ದಿನ ಕಿತ್ನಾ ಆದ್ಮಿ ಕಾ
Domestic flight.
Only domestic, only domestic, only ಇದು.
ಹಾ.
ಏ ಇವ್ರು ಸಖತ್ ಮಾನ ತಗೊಂಡೈತಲ್ಲ.
ಹಂಗೆ ಹೋಗಕ್ಕಾಗಲ್ಲ.
ನಾವು ಹೊಡೆದ್ರು ಹೊಡೆದಿ ಮುಗಿಸ್ಕೊಂಡಿದ್ರು.
Okay, get down again, get down. Come back, come back.
ಒಳ್ಳೆ ಕುರಿ ಮರಿ.
ಭಾಳ ಅರ್ಥ ಇಲ್ಲ,
Go get down. Come back. Come back, come back. ವಾಪಸ್.